ಎಆರ್‌ಟಿಓ ಕಚೇರಿಯಲ್ಲಿ ಖಾಸಗಿ ವ್ಯಕ್ತಿಗಳ ದರ್ಬಾರ್, ಖಾಸಗಿ ವ್ಯಕ್ತಿಗಳಿಗೆ ಸಂಬಂಧವಿಲ್ಲವೆಂದು ಅಧಿಕಾರಿಗಳಿಂದ ಉಡಾಫೆ ಉತ್ತರ. ಚಿಂತಾಮಣಿ ತಾಲೂಕಿನಲ್ಲಿ ಮೂರು ವರ್ಷಗಳ ಹಿಂದೆ ಉದ್ಘಾಟನೆಯಾದ ಚಿಂತಾಮಣಿ ಎಆರ್‌ಟಿಓ ಕಚೇರಿಯಲ್ಲಿ ಖಾಸಗಿ ವ್ಯಕ್ತಿಗಳ ದರ್ಬಾರ್ ಹೆಚ್ಚಳವಾಗಿದೆ. ಕಚೇರಿಯಲ್ಲಿ ಖಾಸಗಿ ವ್ಯಕ್ತಿಯೊಬ್ಬ ನಾನೇ ಆರ್ಟಿಒ ಅಧಿಕಾರಿ ಎಂಬ ರೀತಿಯಲ್ಲಿ ನಟಿಸಿ ಅಧಿಕಾರಿಗಳು ದಂಡ ಹಾಕುವಾಗ ಜನರು ಪರವಾನಗಿ ಮಾಡಲು ಬಂದಾಗ ಅವರಿಂದ ಫೈಲ್ಗಳು ತೆಗೆದುಕೊಂಡು ನಾನೊಬ್ಬನೇ ಇಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಕೊಡುವ ವ್ಯಕ್ತಿ ಎಂದು ಹೇಳ್ಕೊಳ್ತಿದ್ದಾನೆ. ಎಆರ್‌ಟಿಓ ಅಧಿಕಾರಿ ವೇಣುಗೋಪಾಲ್ ರೆಡ್ಡಿ ಮತ್ತು ಬ್ರೇಕ್ ಇನ್ಸ್ಪೆಕ್ಟರ್ ವಿಜೇಂದ್ರ ಅವರಿಗೆ ಈ ಕುರಿತು ಮಾತನಾಡಿದಾಗ ಖಾಸಗಿ ವ್ಯಕ್ತಿಗೂ ನಮಗೂ ಯಾವುದೇ ರೀತಿಯ ಸಂಬಂಧವಿಲ್ಲವೆಂದು ಬೇಜವಾಬ್ದಾರಿ ಉತ್ತರ ನೀಡುತ್ತಾರೆ. ಇದು ಅಧಿಕಾರಿಗೆ ಬೆನ್ನಟ್ಟಿ ಪತ್ರಕರ್ತರು ವಿಡಿಯೋಗಳು ಮಾಡಿ ಇನ್ಸ್ಪೆಕ್ಟರ್ಗಳ ಜೊತೆ ಖಾಸಗಿ ವ್ಯಕ್ತಿ ಕಾಣಿಸಿಕೊಂಡ ವಿಡಿಯೋಗಳು ಇಂದು ಲಭ್ಯವಾಗಿದೆ. ಇನ್ನು ಅಧಿಕಾರಿ ಎಂದು ವರ್ತಿಸಿ ಖಾಸಗಿ ವ್ಯಕ್ತಿಯೊಬ್ಬ ಫೈಲ್ಗಳು ಕಲೆಕ್ಟ್ ಮಾಡಿ ವಾಹನ ಹಾಕಲು ಸರ್ಕಾರಿ ವಾಹನ ಅಧಿಕಾರಿಗಳ ಜೊತೆಯಲ್ಲಿ ಕರೆದುಕೊಂಡು ಹೋಗುವ ವ್ಯಕ್ತಿ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಏನು ಕ್ರಮ ವಹಿಸುತ್ತಾರೆಂದು ಕಾದು ನೋಡಬೇಕಾಗಿದೆ.
ನಮಗೆ ಹಂಗೆ ಬೇರೆಯವ್ರಿಗೆ ಬಿಡ್ತಾರ ಇವರು? ನಾವೇನು ಡೈಲಿ ಹತ್ತು ಹದಿನೈದು ತರ್ತೀವ? ಅಲ್ಲ, ಇವಾಗ ನೀವು ಬ್ರೇಕ್ ಇನ್ಸ್ಪೆಕ್ಟರ್ಗೆ ಕರೆಸ್ಬಿಟ್ಟು ಕೇಳ್ಬೋದಲ್ಲ, ಯಾರು ಈ ವ್ಯಕ್ತಿ, ನೀವು ಯಾರು ಇವ್ರು?
ಬಟ್ ಯಾರಂತ ಗೊತ್ತಿಲ್ಲಲ್ಲ ನನಗೆ.
ನೀವು ಕೇಳಿಸ್ಬೋದಲ್ಲ, ವಿಡಿಯೋ ಇದೆಯಲ್ಲ ಸರ್, ಇವಾಗ ಇವಾಗ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು.
ನೋಡೋಣ, ಯಾರಂತ ನಾನು ನೋಡ್ತೀನಿ. ನಾನು ಯಾರು ನೋಡ್ತೀನಿ, ಕೇಳೋಕ್ಕೆ ಯಾರು ಇಲ್ವಲ್ಲ ಇದರಲ್ಲಿ.
ಅಲ್ಲ, ನೀವು ಕೇಳ್ಬೋದಲ್ಲ ಅವ್ರಿಗೆ. ಇದಾರಲ್ಲ ಸರ್ ಬ್ರೇಕ್ ಇನ್ಸ್ಪೆಕ್ಟರ್.
ಕರ್ಸಿ ಕೇಳ್ತೀನಿ ನಾನು.
ಈಗ ಫೈಲ್ ತೊಗೊತಾ ಇರೋದು ಆರ್ ಟಿ ಒ ಆಫೀಸ್ ಹಿಂಭಾಗದಲ್ಲಿ ನಿಮ್ಗೇನು ಗೊತ್ತಿಲ್ಲ ಸರ್? ಅವ್ರಿಗೂ ನಿಮ್ಗೆ ನಿಮಗೂ ಆ ಗೋಪಾಲ ಅನ್ನೋಕಂತ ಹೆಸರಿದೆ, ಅವ್ರಿಗೂ ನಿಮಗೂ ಸಂಬಂಧ ಇಲ್ವಾ ಸರ್?
ಹೊರಗಡೆ ನಡೆಯೋದು ನಮಗೇನು ಗೊತ್ತಾಗಲ್ಲ.
ಕಚೇರಿಗೂ ಕಚೇರಿಗೂ ಅವ್ರಿಗೂ ಸಂಬಂಧ ಇಲ್ವಾ?
ಇಲ್ಲ, ಕಚೇರಿ ಯಾವ್ದು ಸಂಬಂಧ ಇಲ್ಲ.
ಆದರೆ ಫೈಲ್ ಇಸ್ಕೊಂಡ್ರಲ್ಲ, ಅವ್ರು ಯಾರು?
ಅವರು ಕೂಡ ನಮ್ಗೆ ಅವರು ಎಲ್ಲ ಪಬ್ಲಿಕ್ಗೆ ಬಂದಿದ್ದು.
ಅದಕ್ಕೂ ಅವ್ರಿಗೂ ನಿಮ್ಗೆ ಸಂಬಂಧ ಇಲ್ಲ.
ನಮಗೆ ಸಂಬಂಧ
ಇನ್ನು ಕಚೇರಿ ಒಳಗಡೆ ಬರ್ತಾರೆ, ಫೈಲ್ ಕುಯ್ಸ್ಕೊಂಡ್ರು ಅವರು ಎಲ್ಲ ಹೇಳ್ತಾರೆ.
ನಮ್ಮ ಇಲ್ಲಿ ಯಾವ ಯಾವ ಕಚೇರಿ ಯಾರಿದ್ದರೆ ಹೇಳಿ.
ಅಲ್ಲ, ಇವಾಗ ವಿಡಿಯೋನೇ ಹೇಳ್ತಾ ಇದ್ದಾರಲ್ಲ ಸ್ಪಷ್ಟವಾಗಿ ನಿಮ್ಮ ಜೊತೆ.
ನೀವು ಅದನ್ನು ಇದು ಮಾಡಿ, ಕಂಪ್ಲೇಂಟ್ ಮಾಡಿ, ಮೇಲಧಿಕಾರಿಗಳು ಕಂಪ್ಲೇಂಟ್ ಮಾಡಿ.
ಅಂದರೆ ನಿಮಗೂ ಅವ್ರಿಗೂ ಸಂಬಂಧ ಇಲ್ಲ.
ಇಲ್ಲ, ಸಂಬಂಧ ಸರ್ ಅಷ್ಟೇ.
ಸರಿ.
ಹೆಲ್ಮೆಟ್ ಎತ್ಕೋ, ಹೆಲ್ಮೆಟ್ ಹೆಲ್ಮೆಟ್.
ನೀವು ಆರ್ಸಿನೂ
ಹೆಲ್ಮೆಟ್ ಹಾಕೊಂಡು ಬೇಗ ಹೋಗ್ಬೇಕು.
ಕಲ್ಲೂರು ಚೆಕ್ ಪೋಸ್ಟಾ?
ಇವಾಗ ಬೇಡ, ಅಲ್ಲಿ ಆಗೋಗ್ಲಿ, ಒಂದು ರೌಂಡ್ ಆಗೋಗ್ಲಿ.
ಇವಾಗ ಲೈನಲ್ಲಿ
ಹೆಲ್ಮೆಟ್ ಎತ್ಕೊಂಡು ಬನ್ನಿ ನಿಮ್ಮ.
ಹರೀಶಾ.